ಮೀಸಿ ಹೊತ್ತು ಗಂಡಸನಾಗಿ ಇಂಥ ಕುಂಟಲ್ತನ ಮಾಡಕ ನಿನ್ನ ಜನ್ಮ ನಾಚಿಕೆ ಬರ್ಲಿಲ್ಲೇನಪ್ಪ?
ಏ ತಂಗಿ, ಇದು ಕುಂಟಲ್ತನ ತಿಳ್ಕೊಂಡ್ಯಾನ?
ಮತ್ತೇನಪ್ಪ ಇದು?
ಇದೊಂದು ದೊಡ್ಡ ಬಂಟಸ್ಥಾನ, ಬಾಳ ದೊಡ್ಡದು.
ದೊಡ್ಡ ಬಂಟಸ್ತನ, ಭಾಳ ದೊಡ್ಡದ.
ಹಾ, ನೋಡ್ ತಂಗಿ, ಒಂದು ಊರಿಂದ ಒಂದು ಊರಿಗೆ ಒಂದು ಹೆಣ್ಗಂಡು ಮಾಡಕ್ ಎಷ್ಟು ಮಂದಿ ಹೋಗ್ತಾರೆ ಹೇಳಿ ನೋಡು ಮೊದಲು.
ಅವು ಭಾಳ ಶಾನೆ ಅದಿ ನೋಡಿ. ಆಹಾ,
ಅದು ಚಂದಂಗೆ.
ಭಾಳ ಮಂದಿ ಹೊಕ್ಕಾರಿ.
ಮತ್ತ ಅದ್ರಂಗ ನಾನು ಒಬ್ಬ ನಮ್ಮ ಗೆಳೆಯಾಗ ಹಿರಿಯ.
ನೀನ
ಹಾ, ವಕೀಲ್ ವಕೀಲ್.
ಅವ್ರ ಒಬ್ಬಗ ಹಿರಿಯ ಇವ.
ಹೌದು, ಮತ್ತೇನ್ ಮಾಡು ತಗೊಂಡ.
ಓಹೋ ಹೋ, ಆಹಾ, ಏನು ಅಣ್ಣ ಹಿರಿಯಸ್ತನ ಮಾಡವಿದ್ರ ನಿನ್ನ ಮನೆಯಲ್ಲಿರ್ಲಿ, ವಕೀಲ್ತನ ಮಾಡವಿದ್ರು ನಿನ್ನ ಮನೆಯಲ್ಲಿರ್ಲಿ.
ಹಾ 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 ಹಾ
ನನ್ನ ಗಂಡ ಮುತ್ತಿನ ವ್ಯಾಪಾರಕ್ಕೆ ಹೋಗಿ ಮುತ್ತು ಹಚ್ಚಿದೆ ಎರಡು ಬೌಲಿ ತಂದಾರು. ಅಣ್ಣ ಕಿವಿಯಲ್ಲಿ ಇಡ್ತಾನೆ, ಕಿವಿ ಮುಂದೆ
ಹಗ್ಗ ಹೋಗ, ಏನು ಬಾವು ನಮಗೆ ಯಾಕೆ ಬರ್ತಿ? ಹೋಗಿ ಹೇಳೋದು ತಡ ಹತ್ತು ಕೊಡ್ತಾನೆ ಹೋಗ.
ಅಲ್ಲ, ತಂಗಿ ಮನೆಗೆ ಬಂದೆ ಅಂದ್ಬೇಕು ಹಂಗ ಹೋಗ್ಬಾರ್ದು.
ಅಂದ್ರೇನ ಮತ್ತೆ ಹೆಂಗ್ ಹೋಗೋದು?
ಬೌಲಿ ತಗೊಂಡು ಪಳಾರ ತಗೊಂಡು ಹೋಗ್ಬೇಕ.
ನಾ ಹಾ
ಹಾ ಅಣ್ಣ ಕಿವಿಯಲ್ಲಿ ಇಡ್ಸ್ತಾನೆ, ಕಿವಿ ಮುಂದೆ ಮಾಡುವಂತ.
ಏ ಕೈ ಕೊಟ್ಬಿಡ, ತಗೊಂಡು ಹೋಗೋಣ ಎಲ್ಲಿದೆ?
ಅಣ್ಣ ಕೈಯಲ್ಲಿ ಕೊಟ್ರೆ ಕರಗ್ತೈತೆಪ್ಪ.
ಈ ಕಿಶಾಗ ಹಾಕು.
ಅಣ್ಣ ಹಗಲೆಲ್ಲ ಎಲೆ ಅಡ್ಕೆ ತಿನ್ನು ತಲುಪಗಾರ ಮನುಷ್ಯರು ನೀವು.
ಹಾ
ಆ ಎಲೆ ಅಡ್ಕೆ ತಗೋ ಟೈಮ್ದಾಗ ಆ ಬೌಲ್ ತಳಗ್ ಬಿದ್ರ ತಂಗಿ ಕೊಟ್ಟ ಗುರುತು ಉಳಿಯಂಗಿಲ್ಲಣ್ಣ.
ಹಾ
ಇಡ್ಸಿರ ಕಿವ್ಯಾಗ ಇಡ್ಸ್ತ ನೋಡಪ್ಪ.
ಕಿವ್ಯಾಗ ಇಡ್ಸಕ್ಕೆ ಏವಣಿ ನೋಡ್ತಂಗಿ, ಉಡ್ಯಾಗ ಹಾಕಿಬಿಡು ಸೊಮ್ಮ ಕಟ್ಕೊಂಡ್ ಗಂಟು
ಹೌದು ಅಣ್ಣ ಉಡಿಯಲ್ಲಿ ಕೊಟ್ರ ಹುಡುಗತೈತಪ್ಪ.
ಕಿವ್ಯಾಗ ಇಡ್ಸಕ್ಕೆ ನೋಡ್ತಂಗಿ, ಕಿವ್ಯಾಗ ಇಡಿಸೆ ಕಿವಿ ನೋಗಿ ಮಾಡ ಗಾತ ಮಾಡಿ ಹೋಗದಿ.
ಹೌದು. ಇಲ್ಲ ತಿಂಗಳಾತ್ ನಾ ಕಿವಿ ಜಗ್ ಜಗ್ ಸಾ ದೊಡ್ಡ ಮಾಡಿ.
ಹಾ, ಅದಕ್ಕೆ ವಾ ಬ್ಯಾಡ ಸಾಕಿ, ನಾ ಕೈಯಾಗ ಕೊಟ್ಟು ಬಿಡತ್ತನ.
ಬ್ಯಾಡ ಬೇಡ ನಾ ಕಿವಿಯಲ್ಲಿ ಇಡ್ತೀನಿ, ಕಿವಿ ಮುಂದೆ ಮಾಡುವಂತರಾಗ್ರಿ.
ಏ ಹಾಗಂಗಾದ್ರೆ ಹಾಗಾರ ಕೈ ಹಿಡಿಸುವ ಮತ್ತ ಮೊದಲ ಹೇಳ್ತನ.
ಹೌದಲ್ಲ, ಅದಕ್ಕೆ ಅದಕ್ಕೆ ಇಲ್ಲ ಬಾನಿ ಅಣ್ಣ ಕುಂದ್ರಿ.
ಹಾ ಸಾಕು ಬಿಡ ಯವ್ವ, ಸಾಕು ಬಿಡ ಯವ್ವ, ಸಾಕು ಬಿಡ ಯವ್ವ, ಸಾಕು ಬಿಡ ಯವ್ವ, ಸಾಕು ಸಾಕು ಸಾಕು.
ಹಾ ನೋಡೋಣ, ಕಿವಿಯಾಗ ಬೌಲಿ ಆತು.
ಹ್ಞೂ ಯವ್ವ, ಹ್ಞೂ
ಅಣ್ಣ ಮೊನ್ನೆ ಸೋಮವಾರ ದಿನ ಜಾತ್ರೆಗೆ ಹೋಗಿ ಪಳಾರ್ ತಂದೀವಪ್ಪ.
ಹ್ಞೂ ಯವ್ವ.
ಅಣ್ಣ ಉಡಿ ಮುಂದೆ ಮಾಡುವಂತರಾಗ್ರಿ.
ಹಾ, ಕೈಯಾಗ ಕೊಟ್ಬಿಡ, ನಮ್ಮ ಮನ್ಯಾಗ ರಗಡ್ ಹೊಟ್ಟಾವ ಜಾತ್ರೆ ತಂದೀವಿ ನಾವು.
ಅಲ್ಲ ಕೈಯಾಗ ಒಂದು ದಿವಸ ಆಕಾವು, ಉಡಿಯಾಗಾದ್ರೆ ಭಾಳ ಆಕಾವು.
ಹಾ, ಮತ್ತೇನು ಉಡಿಯಾಗ ಕೊಡಕ್ಕೆ ತಗೊಂಡು ಹೋಗ ಬೇಡ.
ಅಲ್ಲ ಆಸೆ ಜನ್ಮ ಅಂದ್ರೆ ಭಾಳ ಕೆಟ್ಟ.
ಏನಿಲ್ಲ, ಹೇಳಿ ಜಾತ್ರೆ ತಗೊಂಡನ.
ಜಾತ್ರೆಗ ಅವು ಜಾತ್ರೆಗಿನ ಪಳಾರ್ ಬೇರೆ, ತಂಗಿ ಕೊಡು ಪಳಾರ ಬೇರೆ.
ಹಾ ಹಾ ಓಹೋ, ಹಗ್ಗ ನಮ್ಮವ್ವ ಕೊಟ್ಟ ಬಿಡಕ್ಕೆ.
ಹೌದು.
ಹಂಗಾರ ಕಿಸ ಹಾಕ್ಬಿಡಿ ಅರ್ಥ ಆತ.
ಬ್ಯಾಡ ಬೇಡ, ನೀವು ಅಷ್ಟು ತಿನ್ಕೋತ ಹೋಗೋರಾಗ ನಿಮ್ಮ ಸಂಖ್ಯೆಗೆ ಏನು ಉಳಿಯಂಗಿಲ್ಲ.
ಹ್ಞೂ ಹಾಂ ಹಿಂಗೈತೇನ ಇದು?
ಅವಂಗೊಟ್ಟು ಓದ್ ಕೊಡ್ಬೇಕಲ್ಲ ಪರ್ಸಾದ.
ಯವ್ವ ಹಾಕಿ ಉಡಿಯಾಗ ಹಾಕ್ತೀಯಾ?
ಹೌದಪ್ಪ.
ಏನು ಬಿಡ ನಮ್ಮವ್ವ, ಇರ್ಲಿ. ಓ ಏನ ನಮ್ಮವ್ವ ಇದ
ಏನಾತಪ್ಪ
ಏನ್ ಏನು ಮಣಿ ಪಳಾರ ಕೊಡುನಿಕೆ?
ಅಣ್ಣ?
ಹ್ಞೂ ಯವ್ವ.
ಆರು ಮೂರು ಒಂಬತ್ತು
ಒಂಬತ್ತುವರೆ ಯವ್ವ.
ಮ್ಯಾಗಿನ ವರಿ ನಿನಗ, ಒಂಬತ್ತೆಲ್ಲ ನನ್ನ ಜೀವನದ ಸಂಖ್ಯಾಗ.
ಹಾ ಹಾ ತಂಗಿ, ಏನೋ ನಮ್ಮ ಅಣ್ಣ ಅಂತೇಳಿ ನೀನು ಇಷ್ಟ ಮಾಡಿ ನನ್ನ ಕೈ ಬಿಟ್ಟಿ, ಇದ್ರ ಹತ್ತು ಪಟ್ಟು ಮಾಡಿ ತೋರಿಸ್ತೀನಿ ನೋಡಿ ತಂಗಿ ಅವನ.
ಹಾ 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 ಹತ್ತು ಪಟ್ಟು ಮಾಡ್ತಿ.
ಆ ಹಾ ನೋಡ್ಯಾರ ನೋಡ್ಲ,
ಇದೇ ಭಾಳ ಮಾತಾಡತ್ತಿದ್ದೆ ಮತ್ತೆ ನೋಡ್, ನಾಳೆ ವೈನಿ ರೊಟ್ಟಿ ಕೊಡುದಿಲ್ಲ ಮತ್ತೆ ನಿನಗೆ.
ಏನಿಲ್ಲ, ನೋಡ್ಯಾರ ನೋಡ, ನೋಡ್ಯಾರ ನೋಡ್ ತಂಗಿ.
ನೋಡ್ಯಾರ ನೋಡ. ಹಾ ಏನು ಅಣ್ಣ ಪಳಾರ ಗಚ್ಚಂಗ ಗಟ್ಟಾಕೋರಿ
ಹೋಯವ್ವ. ಹಗದಿ ಗಂಟಂತೂ ಗಂಟಿನ ಮ್ಯಾಗ ಗಂಟು ಹದಿನೆಂಟು ಗಂಟೆ ಹಾಕಿನ.
ಅಲ್ಲ, ಅವ ಬೀಚ್ ಯಾವಾಗ ಬರೋದಿಲ್ಲ.
ಹಾ ಹಿಂದೆ ಬರ್ತಾವ.
ಹಾ ಏನು ನಮ್ಮ ಮತ್ತಾರ ಹೇಳ್ತಾರೆ ಕೇಳೋದ್ರಾಗ್ರಿ.
ಹೇಳವ್ವ, ಇನ್ನಟ್ ಏನು ಹೇಳ್ತೀವಿ ಹೇಳ್ಬಿಡಿ. ಹಾ
ಅನುರಾಗ ಅರಳಿತೋ ಈ ಪ್ರೇಮ ಒಂದಾಯ್ತೋ, ಈ ಪ್ರೇಮ ಈ ಮೋಹ ಸೇರಿ ಒಂದಾಯ್ತೋ, ಈ ಪ್ರೀತಿ ಈ ಪ್ರೇಮ ಸೇರಿ ಒಂದಾಯ್ತೋ. ಬಾರೋ ನೀ ನನ್ನ ಅಣ್ಣ ನೀ ಬೇಗನೆ ಬಾರೋ, ಬಾರೋ ನೀ ನನ್ನ ಅಣ್ಣ ನೀ ಬೇಗನೆ ಬಾರೋ.
ಈ ಪ್ರೇಮ ಒಂದಾಯ್ತು, ಈ ಪ್ರೇಮ ಒಂದಾಯ್ತು, ಬಾರ ನನ್ನ ರಾಜ ನೀ ಬೇಗ ಬಾರೋ, ಬಾರ ನನ್ನ ರಾಜ ನೀ ಬೇಗ ಬಾರೋ.
ತಾಳದಲ್ಲಿ ನಾನು ರಾಗದಲ್ಲಿ ನೀನು ಇಬ್ಬರು ಸೇರಿ ಆಡೋಣ.
ರಗದಲ್ಲಿ ನಾನು ತಳದಲ್ಲಿ ನೀನು ಇಬ್ಬರ ಸೇರಿ
ತಾಳದಲ್ಲಿ ನಾನು ರಾಗದಲ್ಲಿ ನೀನು ಇಬ್ಬರು ಕೂಡಿ ಹಾಡೋಣ.
ತಳದಲ್ಲಿ ನೀನು ತಳದಲ್ಲಿ ನೀನು ಇಬ್ಬರ ಸೇರಿ
ಬಾರೋ ನೀ ನಮ್ಮಣ್ಣ ನೀ ಬೇಗನೆ ಬಾರೋ, ಬಾರೋ ನೀ ನನ್ನ ಅಣ್ಣ ನೀ ಬೇಗನೆ ಬಾರೋ.
ಈ ಪ್ರೇಮ
ಭೂಮಿಯಲ್ಲಿ ನೀನು ತಾಳದಲ್ಲಿ ನಾನು ಇಬ್ಬರ ಕೂಡಿ ಇರುವನ.
ಭೂಮಿಯಲ್ಲಿ ನೀನು ರಗದಲ್ಲಿ ನಾನು ಇಬ್ಬರ ಕೂಡಿ
ಭೂಮಿಯಲ್ಲಿ ನೀನು ತಾಳ ಹದ್ದೆ ನಾನು ಇಬ್ಬರು ಕೂಡಿರೋಣ.
ಏನ್ ಹೇಳ್ತಿ ಅದು?
ಬಾರ ನೀ ನಮ್ಮಣ್ಣ ನೀ ಬೇಗನೆ ಬಾರೋ, ಬಾರ ನೀ ನನ್ನಣ್ಣ ನೀ ಬೇಗನೆ ಬಾರೋ.
ಈ ಪ್ರೇಮ
ಹಾ ನೋಡೋಣ, ಫಳಾರ ಗಚ್ಚಿ ಹೆಂಗ್ ಗಂಟು ಹಾಕಿದ್ರಲ್ಲ
ಹೇಳವ್ವ. ಅಗದಿ ಗಂಟಿನ ಮ್ಯಾಗ ಗಂಟು ಹದಿನೆಂಟು ಗಂಟೆದವಳೆವ ಅವ.
ಅಣ್ಣ. ಮತ್ತಾರ ಹೇಳ್ತಾನೆ ಕೇಳುವಂತರಾಗ್ರಿ.
ಹೇಳವ್ವ, ಅದೇನಿರೋದ ಚಂದ.
ಮಾತು ನಡಿದರೆ ಮುತ್ತು ಒಡೆದರೆ ಮರಳಿ ಬರುವುದಿಲ್ಲೋ ಅಣ್ಣ, ಬ್ಯಾರೇನೈತಿ ಅದು ಬ್ಯಾರೇನತೆ.
ಮಾತು ನಡಿದರೆ ಮುತ್ತು ಒಡೆದರೆ ಮರಳಿ ಸಿಗಾದಿಲ್ಲೋ, ಇದು ಬ್ಯಾರಿನ ಅದು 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 ಬ್ಯಾರಿನ.
ಮಾತು ನಡಿದರೆ ಮುತ್ತು ಒಡೆದರೆ ಮರಳಿ ಬರುವುದಿಲ್ಲೋ ಅದು ಬ್ಯಾರೇನತೆ.
ಏ ಮಾತು ಒಡಿದರೆ ಮುತ್ತು ಒಡಿದರೆ ಮರಳಿ ಸಿಗಾದಿಲ್ಲೋ, ಅದು ಬ್ಯಾರಿನ ಅದು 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 ಬ್ಯಾರಿನ.
ಫಲಾರ ಹಿಂಗ ಕೊಟ್ಟಾಳಂತ, ಫಲಾರ ಹಿಂಗ ಕೊಟ್ಟಾಳಂತ ಹೋಗಿ ಹೇಳೋ ಸಂಗ್ಯಾಗೋ ಅದು ಬ್ಯಾರೇನತೆ, ಅದು ಬ್ಯಾರೇನತೆ.
ಏ ಮಾತು ಒಡಿದರೆ ಮುತ್ತು ಒಡಿದರೆ ಮರಳಿ ಸಿಗಾದಿಲ್ಲೋ, ಅದು ಬ್ಯಾರಿನ ಅದು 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 ಬ್ಯಾರಿನ.
ಫಲಾರ ಹಿಂಗ ಕೊಟ್ಟಾಳಂತ, ಫಲಾರ ಹಿಂಗ ಕೊಟ್ಟಾಳಂತ ಹೋಗಿ ಹೇಳೋ ಸಂಗ್ಯಾಗೋ ಅದು ಬ್ಯಾರೇನತೆ, ಅದು ಬ್ಯಾರೇನತೆ.
ಮಾತು ಒಡಿದರೆ ಮುತ್ತು ಒಡಿದರೆ ಮರಳಿ ಸಿಗಾದಿಲ್ಲೋ, ಅದು ಬ್ಯಾರಿನ ಅದು ಬ್ಯಾರಿನ.
ಇರಪಕ್ಷಿ ಬಸವಂತ ಮನ್ಯಾಗಿದ್ದರ, ಇರಪಕ್ಷಿ ಬಸವಂತ ಮನ್ಯಾಗಿದ್ದರ ಬಿಗಿತರ ಕಂಬಕೋ ಅದು ಬ್ಯಾರೇನತೆ, ಅದು ಬ್ಯಾರೇನತೆ.
ಏ ಮಾತು ಒಡಿದರೆ ಮುತ್ತು ಒಡಿದರೆ ಮರಳಿ ಸಿಗಾದಿಲ್ಲೋ, ಅದು ಬ್ಯಾರಿನ ಅದು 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 ಬ್ಯಾರಿನ.
ಸೀರೆ ಉಟ್ಟವ್ರ ನಾರ್ಯಾರನ ಬ್ಯಾಡ್ರಿ, ಸೀರೆ ಉಟ್ಟವ್ರ ನಾರ್ಯಾರನ ಬ್ಯಾಡ್ರಿ, ಬಿಡುದಿಲ್ಲ ಮುಂದಕ್ಕೂ ಅನ್ನ ಬ್ಯಾರೇನತೆ, ಅದು ಬ್ಯಾರೇನತೆ.
ಏ ಮಾತು ಒಡಿದರೆ ಮುತ್ತು ಒಡಿದರೆ ಮರಳಿ ನಿಲ್ಲೋ ಗೆಳೆಯ. ಅದು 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 ಅದು
ನೋಡೋಣ, ನಾ ಯಾವ ಪ್ರಕಾರ ಮಾಡೀನಿ ಅದ ಪ್ರಕಾರ ಮಾಡಬೇಕು.
ಹಾ ಹೇಳ ತಂಗಿ. ಹ್ಞೂ ಯವ್ವ, ಹತ್ತು ಪಟ್ಟು ಮಾಡ್ತೀನಿ ಯವ್ವನ.
ಹತ್ತು ಪಟ್ಟು ಮಾಡ್ತಿಲ್ಲ ಅಣ್ಣ, ಹೋಗಿ ಬರ್ತೀರಿ ಅಣ್ಣ.
ಹ್ಞೂ ಯವ್ವ, ಹೋಗಿ ಬರ್ತೀನಿ ನೋಡಿ ಯವ್ವ.
ನಮಸ್ಕಾರ, ಹೋಗಿ ಬರುವಂತ್ರಾಗ್ರಿ ಅಣ್ಣ.
ನನ್ನ ತಂಗಿ ನಮಸ್ಕಾರ, ಹೋಗಿ ಬರುತ್ತೆ.
ಟಾಟಾ.
ಬಾಯ್ ಬಾಯ್.
ಓಹೋ, ನನ್ನ ಜೀವನದೊಳಗೆ ಗಂಗನ ಮನೆಗೆ ಹೋದವ ಅತ್ತವಾದ ಬಹುಶಃ ಹೋದ ಕೆಲಸನೂ ಸುದ್ದ ಅನ್ನೋ ಕಾಣತಿ, ಅದಕ್ಕಾಗಿ ತಡ ಆಗಿತ್ತು. ನಾನ ಮುಂದಕ್ಕೆ ಹೋದ್ರ ಏನು ಬರೋಣ, ಯಾವಾಗ ಬಂದು ಗೆಳೆಯ? ಯಾಕೋ ಗೆಳೆಯ
ಯಾಕನ್ನೋದೇನು ಗೆಳೆಯ ಸಂಗಣ್ಣ, ನಿನ್ನ ಅವಸರದಾಗ ಬದ್ದ ಓಡಿ ಹೋಗತ್ತೀನಿ.
ಏನಾಗಿತ್ತು? ಮ್ಯಾಲಕ್ಕೆ ಹೋಗ್ಬೇಕು ಗೆಳೆಯ.
ತಂಗಿ ಗುಡಿ ಮುಂದೆ ದೊಡ್ಡ ತಗ್ಗಿತ್ತು, ಅದ್ರಾಗ ಬಿದ್ದು ಮುಂಡೆ ಮುರಿದತ್ತು ಮಾರಾಯ ನಂದ.
ಅದು ಹೋಗಲಿ ಬಿಡಿ ಗೆಳೆಯ, ಮುಂದಿನ ಕೆಲಸ ಏನಾಗಿತ್ತು ಹೇಳೀಗ.
ಓ ಮುಂದಿನ ಕೆಲಸ ಕೇಳಿದೆ ಯಪ್ಪ
ಹ್ಮ್
ಗೆಳೆಯ, ಹಾಗಾದ್ರೆ ಹೇಳ್ತೀನಿ ಕೇಳುವಂತವನಾಗ.
ಅದೇನೇ ಚಂದ ಹೇಳ್ತಾನೆ ಗೆಳೆಯ.
ಆ
ಹೋದಿನ ಪುರಮಾಸೆ ಗಂಗಾ ನನ್ನ ಕರ್ದಳು ರಂಬಾಸೆ, ಏ ಗಂಗಾ ನನ್ನ ಕರ್ದಳು ರಂಬಾಸೆ, ಉಣ್ಣು ಸೆಳೋ ಸಕರ ತುಪ್ಪವ ಸುರಸೆ. ಈ ವಾದಿನ ಪುರಮಾಸೆ ಗಂಗಾ ನನ್ನ ಕರ್ದಳು ರಂಬಾಸೆ, ಈ ಗಂಗಾ ನನ್ನ ಕರ್ದಳು ರಂಬಾಸೆ, ಉಣ್ಣು ಸೆಳೋ ಸಕರ ತುಪ್ಪವ ಸುರಸೆ.
ಗೆಳೆಯ ಚಂದ ಹೇಳ,
ವಾದಿನ ಪುರಮಾಸಿ
ಗಂಗಾ ನನ್ನ ಕರ್ದಳು ರಂಬಾಸೆ, ಈ ಗಂಗಾ ನನ್ನ ಕರ್ದಳು ರಂಬಾಸೆ, ಉನ್ನಸೆಳೋ ಸಕರ ತುಪ್ಪವ.
ತಂಗಿ ನನ್ನ ಉಣ್ಣ ಶಾಲೋ ಸಕ್ಕರೆ ತುಪ್ಪವ ತನಸೆ.
ಏ ದಾಸಿ ಹೋಳಿಗೆ ಮಾಡಿ ಗೆಳೆಯ ಕೇಳು ಆಕಳ ಬೆನ್ನಿಯ ಕಾಸಿ, ಈ ಗೆಳೆಯ ಕೇಳು ಆಕಳ ಬೆನ್ನಿಯ ಕಾಸಿ, ಉನ್ನಸೆಳೋ ಸಕರ ತುಪ್ಪವ ಸುರಸೆ.
ಗೆಳೆಯ ಚಂದ ಹೇಳ.
ದಾಸಿ ಹೋಳಿಗೆ ಮಾಡಿ ಗೆಳೆಯ ಕೇಳು ಆಕಳ ಬೆನ್ನಿಯ ಕಾಸಿ, ಈ ಗೆಳೆಯ ಕೇಳು ಆಕಳ ಬೆನ್ನಿಯ ಕಾಸಿ, ಈ ಉನ್ನಸೆಳೋ ಸಕರ ತುಪ್ಪವ ಸುರಸೆ. ಏ ಹೋಗಿನ ನಾರಂಬಸೆ ಗೆಳೆಯ ಕೇಳು ನಿನ್ನ ಮಜ್ಕೂರ ತಿಳಿಸೆ, ಏ ಗೆಳೆಯ ಕೇಳು ನಿನ್ನ ಮಜ್ಕೂರ ತಿಳಿಸೆ, ಏ ಬಂದಿನಪ್ಪ ನಿನ್ನ ಮಾತ್ರ ಬ
ವಾದಿನ ಪುರ ಆಕಳ ಬೆಣ್ಣೆಯ ತಿಳಸಿ ಮಾತ ಬಗೆಹರಸೆ.
ಏ ತಂಗಿ ನನ್ನ ರಂಬಾಸೆ ಗೆಳೆಯ ಕೇಳು ನಿನ್ನ ಮಜ್ಕೂರ ತಿಳಿಸೆ, ಏ ಗೆಳೆಯ ಕೇಳು ನಿನ್ನ ಮಜ್ಕೂರ ತಿಳಿಸೆ, ಏ ಬಂದಿನಪ್ಪ ನಿನ್ನ ಮಾತ್ರ ಬಗೆಹರಸೆ. ಓ
ಏನು ಗೆಳೆಯ ಸಂಗಣ್ಣ, ತಂಗಿ ಮನೆಗೆ ಹೋಗಿ ತಂಗಿ ಅಂತೇಳಿ ಒದರುದಷ್ಟ ತಡ.
ಏನಾಗಿತ್ತು ಗೆಳೆಯ? ಮುಂದೆ ಏನಾಗಿತ್ತು ಗೆಳೆಯ?
ತಂಗಿ ಯಾವಾಗ ಬಂದು ಅಣ್ಣ ಆತು ಅಂತ ತೆಮ್ಮಿಗೆ ನೀರು ತಗೊಂಡು ಹೊರಗೆ ಬಂದು ನೋಡಪ್ಪ.
ಮುಂದೆ ಏನಾಗಿತ್ತು ಗೆಳೆಯ?
ಮುಂದೆ ಆಗೋದೇನೋ ಮಾರಾಯ, ನಡು ಮನ್ಯಾಗ ಬಣ್ಣದ ಮನೆ ಹಾಕಿದ್ಲ, ಬೆಳ್ಳಿ ಅಡ್ಡುಣಿಗೆ ಇಟ್ಲು, ಬಂಗಾರ ತಾಟ್ ಕೊಟ್ಲ.
ಹೌದು ಗೆಳೆಯ. ಹೌದು ಗೆಳೆಯ.
ಅದ ಬಂಗಾರ ತಾಟ್ನಲ್ಲಿ ಪಂಚಾಮೃತ ಅಡಿಗೆ ನೀರಿನ ಊಟ ಮಾಡಿ ಅಣ್ಣ ಅಂದ್ಲು ಗೆಳೆಯ.
ಬಾಳಣ್ಣ ಊಟ ಮಾಡೋ ಟೈಮ್ ನೆನೆಸಿದು ನೀವು ಒಬ್ಬನ ಊಟ ಮಾಡಿದ ಗೆಳೆಯ.
ಮಾರಾಯ ತುತ್ತುಗೊಮ್ಮೆ ತುತ್ತುಗೊಮ್ಮೆ ನಿನ್ನ ನೆನೆಸಿರು ಮಾರಾಯ.
ಗೆಳೆಯ ಆಗ ಗಂಗಾ ಏನಂದ್ಲು ಗೆಳೆಯ?
ಏನು ಮಾರಾಯ ಅಣ್ಣ, ನೀವು ಒಬ್ಬ ಯಾಕೆ ಬಂದಿ? ನಿನ್ನ ಜೀವದ ಗೆಳೆಯ ಸಂಘನ ಕರ್ಕೊಂಡು ಬರ್ಬಾರ್ದು. ಮರ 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 ಮರಗಿದ್ಲು ಮಾರಾಯ.
ಬಾಳಣ್ಣ ಹುಡುಗಿ ನನ್ನ ಮ್ಯಾಗೊಳೆ ಬಹಳ ಜೀವದಂಗ ಕಾಣತ್ ನಗರ.
ಏ ಭಾಳ ಅಂದ್ರೆ ಭಾಳ ಪ್ರೀತಿ ಬಾದ.
ಗೆಳೆಯ ಮುಂದೆ ಏನೈತಿ ಹೇಳ.
ಮುಂದೆ ಆಗುದೇನಪ್ಪ, ಹಾ ಊಟ ಮಾಡಿನ ಹೊಟ್ಟೆ ಹಾಕೊಂಡಪ್ಪ.
ಹೌದು ಗೆಳೆಯ.
ಹಾಂಗ ತಂಗಿ ಮುಂದಿನ ಸಾವುಕಾರಿಕೆ ತಗ ಸುದ್ದಿ ತೆಗೆದ್ ನೋಡ.
ಮುಂದೆ ಏನಾಗೈತಿ ಗೆಳೆಯ?
ಮುಂದೆ ಆಗುದೇನ, ನೀ ಸಂಗಣ್ಣನ ಸಾವುಕಾರಿಕೆಲ್ಲ ಭಾಳ ಹೇಳ್ತಿ ಬಾಳನ, ಒಂದ ಒಂದು ಕೆಲಸ ಮಾಡ್ತಾನ ಅನ್ಲಾಕೆ.
ಬಾಳಣ್ಣ ಅದ ಯಾವ ಮಾತು ಗೆಳೆಯ?
ಏನು ಮಾರಾಯ, ನಾನು ಹಿಂಗ ಕೇಳಿನಿ, ಏನಂದು ಕಿವ್ಯಾಗ ಬೌಲಿ ಒಂದು ಕೊಡ್ಸೋದು ಬಿಟ್ಟಿದ್ದಿಲ್ಲ, ಅಲ್ಲೇ ಸುಮಾರು ಆತ್ ನೋಡ್ ನನ್ನ ತಂಗಿ ಮುಂದೆ.
ಹೋ ಹೋ ಬಾಳಣ್ಣ, ಈ ಸದ್ಯಕ್ಕೆ ಇದೇ ಪತ್ತ ಸಂಕ್ರಮದಿ ಕುಲ್ಲದಾನ ಒಂದಲ್ಲ ಹತ್ತು ವರ್ಷ ಗೆಳೆಯ ಈ ಸದ್ಯಕ್ಕೆ ಹೋಗೋಣ ನಡೆ.
ಏ ಮಾರಾಯ, ನೀ ತರುದು ಬೇಡ ಈಗ. ತಂಗಿ ಗಂಡ ಬಳ್ಳಾರಿಗೆ ಮುತ್ತಿನ ವ್ಯಾಪಾರಕ್ಕೆ ಹೋಗಿದ್ದತ್ತ, ಮುತ್ತ ಹಚ್ಚಿದ್ದು ಎರಡು ಬೌಲಿ ತಂದ ಮನ್ಯಾಗ ಇಟ್ಟಿದ್ದತ್ತ. ಅವಂದ ನನಗೆ ಹಿಡಿಸ್ಯಾಳ, ಒಂದು ನಿನಗೆ ಹಿಡಿಸತ್ತೇಳಿ ಕೊಟ್ಟಾಳು, ಕಿವಿ ಮುಂದೆ ಮಾಡಿ ಹಿಡಿಸ್ತಾನ.
ಏನು ಬಾಳಣ್ಣ ನೀನು ಬಡುವ ಬಾಳ್ಯ, ಅದೊಂದು ಬೌಲಿ ನೀನೇ ಹಿಡ್ಕೋರು ಗೆಳೆಯ.
ಏ ಮಾರಾಯ, ನಾಳೆ ತಂಗಿ ಭೇಟಿಯಾಗಿ ಏ ಅಣ್ಣ ಈ ತಗದಾಕ ಮಾಡಕ್ ಹೋದ್ ನಾನು ಸುಮಾರು ಆಕತಿ, ನೀವು ಮುಂದೆ ಮಾಡೋ ಪರಾಣ ಹಿಡಿಸ್ತಾನ,
ಬಾಳಣ್ಣ ಹುಡುಗಿ ನನ್ನ ಕಿವಿಯಲ್ಲಿ ಇಡ್ಸಂದಾಳ ಗೆಳೆಯ.
ಕಿವ್ಯಾಗ ಹಿಡಿಸ್ತಾನೋ ಮಾರಾಯ.
ಸವಸಾಕಿ ಇಡ್ಸೋ ಬಾಯ ಮತ್ತೆ ಕಿವಿ ಕಿವಿ ಮುರಿದೆ.
ನೀ ಮುಂದೆ ಮಾಡೋ ಮಾರಾಯ, ಅಗದಿ ಅದ್ರ ಮ್ಯಾಗ ಪೇಚ್ಡಿ ಆಗೈತ್ ನಂದ.
ಆಗ ಹಾಗಾದ್ರೆ ಇಡ್ಸುವಂತ ಗೆಳೆಯ.
ಕುಂಡ್ರೋ ಸಂಗಣ್ಣ, ಏಳೋ ಸಂಗಣ್ಣ, ಸಂಗಣ್ಣ, ಏಳೋ ಸಂಗ ಇರ್ಲಿಪ್ಪ.
ಸಾಕು ಬಿಡು ಗೆಳೆಯ.
ತಂಗಿಗೊಂಡು ಅಮ್ಮ ಹಣ್ಣು ಬೆಳ್ಕೊಂಡು ಒಬ್ಬನ ಜಾತ್ರೆಗೆ ಹೋಗಿದ್ದತ್ತಪ್ಪ, ಪೊಳಾರ್ ತಂದಿಟ್ಟಾನತ್ತ.
ಹೌದು ಗೆಳೆಯ.
ಅದಕ್ಕ ಒಂದಿಷ್ಟು ಕೊಟ್ಟು ಕಳಿಸ್ಯಾಳು, ನಾ ನನಗಸ ನಿನಗಸ ಒಂದಿಟ್ಟು ಉಡಿ ಮುಂದೆ ಮಾಡ್ಪ ಕೊಡ್ತನ.
ಏನು ಬಾಳಣ್ಣ ಕೈಯಾಗ ಕೊಟ್ಬಿಡೋ ಗೆಳೆಯ.
ಏ ಹುಚ್ಚಪ್ಪ, ಕೈಯಾಗ ಕೊಟ್ರ ಪಳಾರ ಹಂಗ ಕಾಲ ಕೈ ಬಿದ್ದವ್ರ ಹಂಗ ಪಾಪ ತತಿ ಪುಣ್ಯ ದಗದ. ಉಡಿ ಮುಂದೆ ಮಾಡ.
ಬಾಳಣ್ಣ ಹಾಗಾದ್ರೆ ಕಿಸೆಗರ ಹಾಕೋತಾನ ಕೊಟ್ಬಿಡ ಮರ.
ಹಾ ಉಡಿ ಮುಂದೆ ಮಾಡ ಪರಾಣೆ ಏಟ್ ಗಾಡಿ ಸ್ವಸ್ತಿ.
ಏನು ಮರ ಹಾಗಾದ್ರೆ ಹಂಗಾರ ಉಡಿಯಾಗನ ಹಾಕವ ಹೆಂಗೆ ಹಿಡ್ಕೊಂಡ್ಬೇಕು ಗೆಳೆಯ ಕೊಳಾರವನ?
ಹಾ ಉಡ್ಯಾಗನ ಹಾಕುದ. ಇದು ಹೇಳಿ ಮುಂದೆ ಸ್ವಲ್ಪ ಮುಂದೆ ಮಾಡಿ ನೋಡ್ಯಾರ ನೋಡ.
ಹಾಗಾದ್ರೆ ಗೆಳೆಯ ಹಾಕುವಂತ ಗೆಳೆಯ.
ಹಿಡಿಪ ಹಿಡಿಪ. ಹಾ
ಏನ ಗೆಳೆಯ, ಇಂಥ ಒಂದು ಎಷ್ಟು ಕೊಟ್ಲು ಗೆಳೆಯ?
ಅಯ್ಯೋ ಯಪ್ಪ, ಸೋಮಣ ಏನೋ ಗಟ್ಟಿಲ್ಲ, ಆರು ಮೂರು ಒಂಬತ್ತು ವರಿ ಮ್ಯಾಗಿನ ವರಿ ಅಷ್ಟ ನಿನಗೆ ಕೊಟ್ಟನ, ಒಂಬತ್ತು ಎಲ್ಲ ಅಷ್ಟು ಇನ್ನ ನನ್ನ ತೆಕದಾವ ನೋಡ.
ಏನು ಬಾಳಣ್ಣ, ಹೊರಗೆ ನನಗೆ ಹೆಂಗಾತವ ಗೆಳೆಯ? ಒಂಬತ್ತು ಹೆಂಗ್ ಇಟ್ಕೊಂಡು ಬಾಳಣ್ಣ?
ಹಾ, ಏನೋ ಸುಮ್ಮನ ಗಟ್ಟಿ ಒಳಗೆ ಹಿಂದೆ ಬೀಜಾಳ ರೊಟ್ಟಿ ತಿಂದಿನ ಅಂತೇಳಿ ಪಾರಾಗ ನಿನ್ನಂತ ಹೆಬ್ರೇಡ್ ಜೋಳ ತಿಂದ ಶೇ ಸಂಗ್ಯಾ ಸಿಕ್ಕಿದ್ರ ಗೋಡ್ಯಾನ ಹಲ್ಯಂಗೆ ಹತ್ತಾಕ್ ಬಿಡ್ತಿದ್ ನೋಡ.
ಆ ಹೋಗ್ಲಿ ಬಿಡಿ ಗೆಳೆಯ, ಹೊತ್ತೊಂಡ್ರೆ ಶನಿವಾರ ಅದು ಗೆಳೆಯ, ಗಂಗಾ ಜಳಕ ಮಾಡಿ ಹನುಮಂತ ಗುಡಿಗೆ ಬರ್ತಾರೆ ಗೆಳೆಯ. ಅವಳು ಬಂದ ಕೂಡ ನನ್ನ ಬಲತ್ ಕರೆದೆ ಹೊತ್ಕೊಂಡ್ಬಿಡ್ ನೋಡಿ ಗೆಳೆಯ.
ಅಯ್ಯೋ ಯಪ್ಪ, ನೀ ಹೊತ್ಕೊಂಡು ಬರ್ತೀಯ ಅವಾಗ ನನ್ನ ಕಣ್ಣು ಕಾಣ್ತಾವೆ ಅವಾಗ. ಶಿವ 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 ಶಿವ.
ಏನು ಬಾಳಣ್ಣ, ನಕಲಿ ಮಾಡ್ತೀಯಣ್ಣ?
ಏನ್ ನಕಲಿ ಅಲ್ಪ ಶಿವ ಶಿವ.
ಹಾಗಾದ್ರೆ ಗೆಳೆಯ, ನಾನು ಕೆಲಸ ನೋಡ್ಕೋತನು, ನಿನ್ನ ಮನೆಗೆ ನೀವು ಹೋಗುವಂತ ಗೆಳೆಯ.
ಇರ್ಲಿಪ್ಪ, ನಿನ್ನ ಕೆಲಸ ನೀನು ನೋಡುವಲ್ಯಾಕ ಒಂದು ಮೂರು ಸಾಮಾನು ಕೊಟ್ಟು ಹೋಗಿ ನನಗೆ ಹೋಗುವಾಗ.
ಹೌದು ಗೆಳೆಯ. ಬಾಳಣ್ಣ, ಅವು ಯಾವ್ಯಾವ ಗೆಳೆಯ?
ಏನೋ ಗೆಳೆಯ ಸಂಗಣ್ಣ, ಒಂದು ಗುದ್ಲಿ, ಒಂದು ಸಲಿಕಿ, ಒಂದು ಬುಟ್ಟಿ, ಮೂರು ಕೊಟ್ಟು ಹೋದೆ ಅಂದ್ರೆ ನಾವು ಒಬ್ಬನೇ ಬರೋ ತಯಾರು.
ಏನು ಬಾಳಣ್ಣ, ಅಲ್ಲಿ ಹೋದಾರೆಲ್ಲ ಸತ್ತು ಕೊರ ತಿಳ್ಕೊಂದಿನ
ಎಲ್ಲ ಅಲ್ಲಿ ಹೋದವರೆಲ್ಲ ನೀವು ಉಳಿದು ಬರ್ತಾರ ತಿಳ್ಕೊಂಡೇನ?
ಹೋದ್ರೆ ಬಿಡಿ ಗೆಳೆಯ, ಇನ್ನು ಮ್ಯಾಗ ನನ್ನ ಕೆಲಸ ನೋಡ್ಕೋದು, ನೀನು ಸುಮ್ಮ ಮನೆಗೆ ನೀವು ಹೋಗುವಂತ ಅಲ್ಲಿ.
ಆಯ್ತು ಹೋಗಪ್ಪ, ನೋಡ್ಕೊಂಬಾ, ಹೋಗ ಹೋಗ ಹೋಗ, ನಾ ನೋಡ್ತೀನಿ ಹೋಗಪ್ಪ, ಹೋಗ ಹೋಗ.
ಹೌದು ಹೌದು ಗೆಳೆಯ. ಹೋ ಹೋ, ಗಂಗಾ ಜಳಕ ಮಾಡಿ ಹನುಮಂತರ ಗುಡಿ ರಸ್ತಾ ಇದೆ, ಇಲ್ಲೇ ನಿತ್ರಾತ. ಅವಳು ಬಂದ ಕೂಡ ನನ್ನ ಭರತ್ ಕರ್ತಂದ ಒಂದು ವಾರ ಆತ. ಬಂದ ಗಂಗಾ, ನಿಲ್ಲು ನಿಲ್ಲು ಗಂಗಾ, ಮತ್ತಾದ್ರೆ ಹೇಳ್ತೀನಿ ಕೇಳುವಂತ ಆಗ.
ಹಾ ಸಂಗ ಚಂದವಾಗಿ ಹೇಳುವಂತ ನಗು.
ಆ ಹುಡುಗಿ ಏನು ಬರಾನ ಬೈಲಿಗೆ ಬಿದ್ದಿ ಈ ಸಣ್ಣಕ್ಕ, ಹುಡುಗಿ ಹುಣ್ಣಿಮೆ ಚಂದ ಮೂಡಿದಂಗ ನಿನ್ನ ಬೆಳಕ, ಮಾತಾಡ ನನ್ನ ಗೂಡ ಒಂದ ಸೋಕ. ಹುಡುಗಿ ಹುಡುಗಿ ಏನು ಬರಾನ ಬೈಲಿಗೆ ಬಿದ್ದಿ ಈ ಸಣ್ಣಕ್ಕ, ಹುಡುಗಿ ಹುಣ್ಣಿಮೆ ಚಂದ್ರ ಮೂಡಿದಂಗ ನಿನ್ನ ಬೆಳಕ, ಮಾತಾಡ ನನ್ನ ಗೂಡ ಒಂದ ಜುಲಕ. ಗಂಗಾ ಹೇಳ್ತೀನಿ ಕೇಳ. ಹುಡುಗಿ ಜರಸಲ್ಲೇ ಹಾಸಲೆ ಅಣ್ಣ ಪಾದ ಬುಡಕ, ಹುಡುಗಿ ಜರದ್ರ ಒಂಬಲ್ ಹಾಸಲೆ ಅಣ್ಣ ಪಾದ ಬುಡಕ, ಮಾತಾಡ ನನ್ನ ಗೂಡ ಒಂದ ಜುಳಕ.
ಹಾಸಲೇನ ಪಾದ ಬುಡಕ, ಹುಡುಗಿ ಕಾದಲ್ಲೇ ಹಾಸಲೇನ ಪಾದ ಬುಡಕ, ಮಾತಾಡ ನನ್ನ ಕೂಡ ಒಂದ ಜೋಳ.
ಹುಡುಗಿ ಹುಚ್ಚ ಹತ್ತಿ ಮೆಚ್ಚಿ ಬಂದ ನಿನ್ನ ಗುಣಕ, ಕೋಲ ಮೆಚ್ಚ ಹೊಡೆದಂಗ ಅತ್ತ ಬ್ರಹ್ಮಸ್ಥಳಕ, ಹಾ ಹಾ ಮಾತಾಡ ನನ್ನ ಗೂಡ ಒಂದ ಜುಳಕ.
ಏ ಹುಚ್ಚ ಹತ್ತಿ ಮೆಚ್ಚಿ ಬಣ್ಣು ನಿನ್ನ ಗುಣಕ, ಹುಡುಗಿ ಕೋಲ ಮಿಂಚ ಹೊಡೆದಂಗಾತ ಭೂಮಿ ತಳಕ, ಏ ಮಾತಾಡ ನನ್ನ ಕೂಡ ಒಂದ ಜುಳಕ.
ಹೇಳ್ತೀನಿ ಕೇಳ. ಹುಡುಗಿ ಹುಚ್ಚ ಹತ್ತಿ ಮೆಚ್ಚಿ ಬಂದ ನಿನ್ನ ಗುಣಕ, ಏ ಕೋಲ ಮೆಚ್ಚ ಹೊಡೆದಂಗ ಅತ್ತ ಬ್ರಹ್ಮಸ್ಥಳಕ, ಆ ಮಾತಾಡ ನನ್ನ ಗೂಡ ಒಂದ ಜುಳಕ.
ಏ ಹುಚ್ಚ ಹತ್ತಿ ಮೆಚ್ಚಿ ಬಂದು ನಿನ್ನ ಗುಣಕ, ಹುಡುಗಿ ಕೋಲ ಮಿಂಚ ಹೊಡೆದಂಗಾತು ಭೂಮಿ ಸಳಕ, ಏ ಮಾತಾಡ ನನ್ನ ಕೂಡ ಒಂದ ಜುಳಕ.
ಹಾ ಸಂಗ ಚಂದವಾಗಿ ಹೇಳುವಂತ ನಗು.
ಹೋ ಹೋ ಏನೇ ಗಂಗಾ, ಹುಚ್ಚ ಹತ್ತಿ ಮೆಚ್ಚಿ ಬರ ನಿನ್ನ ಗುಣಕ್ಕ.
ಹಾ. ಓಹೋ,
ಆ ಕೋಲ್ ಮಿಂಚ ಹೊಡೆದಂಗ ಬ್ರಹ್ಮಸ್ಥಳಕ್ಕ.
ಬ್ರಹ್ಮಸ್ಥಳಕ.
ಹ್ಮ್ ಒಳ್ಳೆ ಮಾತಲ್ಲಿ ಬರ್ತೀವೋ ಅಥವಾ
ಹಾ ನೋಡು ಸಂಘ ಸಂಘ ಮಾತಾಡ ಹೇಳ್ತಾನೆ ಕೇಳುವಂತ ನಾವು.
ಏನೇ ಗಂಗಾ? ಗಂಗಾದ ಮೇಲೆ ಚಂದ್ರ ಹೇಳುವಂತಾನೆ ಗಂಗಾ.
ಯಾರಿವ ಸಣ್ಣ ಪೋರ ಬಂದ ನಿಂತಿ ನನ್ನ ಎದುರ, ಯಾರೋ ಗೋ ಸಣ್ಣ ಪೋರ ಬಂದ ನಿಂತಿ ನನ್ನ ಎದುರ, ಅದರ ಮಾಡವಳಲ್ಲು ಸರಿಯೋ ದೂರ. ಯಾರಿವ ಸಣ್ಣ ಪೋರ ಬಂದ ನಿಂತಿ ನನ್ನ ಎದುರ, ಯಾರೋ ಗೋ ಸಣ್ಣ ಪೋರ ಬಂದ ನಿಂತಿ ನನ್ನ ಎದುರ, ಆದರ ಮಾಡವಳಲ್ಲು ಸರಿಯೋ ದೂರ. ಮತ್ಯಾರಾದ್ರ ಪೀಠ ಕಿಲ್ಲೋ ಕಿತ್ತರ ನಿನ್ನ ಬಾಯನ ಅಲ್ಲ, ಮತ್ಯಾರಾದ್ರ ಪೀಠ ಕಿಲ್ಲೋ ತಗದರ ನಿನ್ನ ಬಾಯನ ಅಲ್ಲ, ಆದರ ಮಾಡವಳಲ್ಲು ಸರಿಯೋ ದೂರ. ಸಂಸಾರ ಸಾಗರದೋಳು ಮಾಯದ ಬಾಜಾರ, ಸಂಸಾರ ಸಾಗರದೋಳು ಮಾಯದ ಬಾಜಾರ, ಅವರಿವರ ಹೇಳಿದರ ಹೇಳಬ್ಯಾಡೋ. ಹಗ್ಗ ಹತ್ತಿ ಜಗ್ಗಿ ಹಿಡಿಯೋ ಮನಸ ಹರ ಬಿಡಬೇಡ, ಹಗ್ಗ ಹತ್ತಿ ಜಗ್ಗಿ ಹಿಡಿಯೋ ಮನಸಾಹಾರ ಬಿಡಬೇಡ. ಅವರಿವರ ಹೇಳಿದರ ಹೇಳಬ್ಯಾಡೋ ಕೇಳ. ನೋಡು ಸಂಗ, ದಾರಿ ಮೇಲಿಂದ ಮತ್ತಾರಾದ್ರೂ ಬಿಡಾಕಿಲ್ಲ, ಕಿತ್ತರ ನಿನ್ನ ಬಾಯನ್ ಹಲ್ಲ.
ಏನ ಗಂಗಾ?
ಪರ್ಸ್ತ್ರಿದ ಹೆಣ್ಮಕ್ಳ ದಾರಿ ಕಟ್ಟೋದು ಸರಿಯಲ್ಲ ಸಂಗ, ದೂರ ನಿಂತು ಮಾತನಾಡು.
ಗಂಗಾ ಹಾಗಾದ್ರೆ ಚಂದ ಹೊಡೆದು ಹೇಳುವಂತಾನ ಗಂಗಾ. ಗಂಗಾ ಹಾಗಾದ್ರೆ ಹೇಳ್ತೇನೆ ಕೇಳುವಂತಾನ ಆಗ.
ಪ್ರಿಯ ಚಂದ ಜೋರ.
ಆ ಯಾಕಲ್ಲ ಗಂಗಿ ಏನತ್ತಿ ನಿನ್ನ ಮ್ಯಾಲ ನನ್ನ ಪ್ರೀತಿ, ಏ ಯಾಕಲ್ಲ ಗಂಗಿ ಏನತ್ತಿ ನಿನ್ನ ಮ್ಯಾಲ ನನ್ನ ಪ್ರೀತಿ, ನಾ ಬಾಯಿ ತೆಗೆದ ಕೇಳಿದ್ರ ಮುಗ ಮುರದ ಹೊಂಟಿ. ಗಂಗಾ ಹೇಳ್ತೀನಿ ಕೇಳ.
ನಾ ಬಾಯ್ ತೆಗೆದ ಕೇಳಿದ್ರ ಮುಗ ಮುರದ ಹೋಗ್ತೇ.
ನೀ ಬಾಯಿ ತೆಗೆದ ಕೇಳಿದ್ರ ಮುಗ ಮುರದ ಹೊಂಟಿ.
ನಾ ಬಾಯ್ ತೆಗೆದ ಕೇಳಿದ್ರ ಮುಗ ಮುರದ ಹೋಗ್ತೇ. ನನಗ
ನೀ ಒಲ್ಲ ನಂಬ ಬಡ್ಡಿ ಹೇಳ ನೀ ಯಾವ ದೊಡ್ಡ ಗರತಿ, ನೀ ಒಲ್ಲ ನಂಬ ಬಡ್ಡಿ ಹೇಳ ನೀ ಯಾವ ದೊಡ್ಡ ಗರತಿ, ನಿನ್ನ ತುಮ್ಮಲ್ ಗೊಟ್ಟ ಕೇಳಿದ್ರ ನಿನಗಿಲ್ಲ ಕಕಲಾಟೆ.
ಹಾ ಹಾ
ನಾ ದುಮ್ಮಲ್ ಬಿದ್ದ ಕೇಳಿದ್ರ ನಿನಗಿಲ್ಲ ಕಕಲಾತೆ.
ಏ ಹೆಂಡ್ರ ಮಕ್ಕಳ ಆಸೆ ಇಲ್ಲ ಹತ್ಯತ್ತೆ ನಿನ್ನ ಭ್ರಾಂತಿ, ನನಗೆ ಹೆಂಡ್ರ ಮಕ್ಕಳ ಆಸೆ ಇಲ್ಲ ಹತ್ಯತ್ತೆ ನಿನ್ನ ಭ್ರಾಂತಿ, ನಿನ್ನ ದುಮ್ಮಲ್ ಗೊಟ್ಟ ಕೇಳಿದ್ರ ನಿನಗಿಲ್ಲ ಕಕಲಾಟೆ.
ನಾ ದುಂಬಲ್ ಬಿದ್ದ ಕೇಳಿದ್ರ ನಿನಗಿಲ್ಲ ಕಕಲಾತೆ.
ನೀ ಒಲ್ಲ ನಂಬ ಬಡ್ಡಿ ಹೇಳ ನೀ ಯಾವ ದೊಡ್ಡ ಗರತಿ, ನೀ ಒಲ್ಲ ನಂಬ ಬಡ್ಡಿ ಹೇಳ ನೀ ಯಾವ ದೊಡ್ಡ ಗರತಿ, ನಿನ್ನ ದುಮ್ಮಲ್ ಗೊಟ್ಟ ಕೇಳಿದ್ರ ನಿನಗಿಲ್ಲ ಕಕಲಾಟೆ.
ನಾ ದುಂಬಲ್
ಹಾ ಹಾ ಸಂಗ
ಗಂಗಾ ಹೇಳ್ತೀನಿ ಕೇಳ.
ಬಿದ್ದ ಕೇಳಿದ್ರ ನಿನಗಿಲ್ಲ ಕಕಲಾತೆ.
ಹಾ ಹಾ
ಏನ ಗಂಗಾ ಓಲಿಲ್ಲಕ್ಕೆ ನೀ ಯಾವ ದೊಡ್ಡ ಗರತಿ,
ನಾ ಯಾವ ದೊಡ್ಡ ಗರ್ತಿ?
ನಿನ್ನ ದುಮ್ಮಲ ಕೇಳಿದ್ರೆ ಮೂಗು ಮುರಿದು ಹೊಂಟಿ, ನನಗೆ ಹೆಂಡ್ರ ಮಗಳ ಆಸೆ ಎಲ್ಲ ಹತ್ತೆತ್ತೆ ನಿನ್ನ ಭ್ರಾಂತಿ.
ಹೌದು, ಹಚ್ಕೋಬೇಕಾಕ ಭ್ರಾಂತಿ.
ಹ್ಮ್ ಅಲ್ಲೆಲ್ಲ ನೀ ಯಾವ ದೊಡ್ಡ ಗರತಿ.
ಏ
ಹ್ಮ್
ಹಾ ನೋಡು ಸಂಗ, ಸಂಗ ಮತ್ತಾರ ಹೇಳ್ತಾನೆ ಕೇಳುವಂತ ನಾಗು.
ಏನು ಗಂಗಾ? ಅದೇನು ಚಂದ ಹೊಡೆದು ಹೇಳುವಂತಾನ ಗಂಗಾ.
ನನ್ನ ಗಂಡ ಮುತ್ತಿನ ಚಂಡ ಮನಿಯಾಗ ದಾನೋ ಪುಂಡ, ನನ್ನ ಗಂಡ ಮುತ್ತಿನ ಚಂಡ ಪ್ರಿಯ ದಾನೋ ಪುಂಡ.
ನನಗಂಡ ಮುತ್ತಿನ ಚಂಡ ಮನೆಯಾಗ ನಾನು ಪುಂಡ, ನನಗಂಡ ಮುತ್ತಿನ
ಚಂದ ಮನೆಯಾಗ ದಾನೋ ಪುಂಡ.
ನನ್ನ ಗಂಡ ನನ್ನ ಗಂಡ ನನ್ನ ಗಂಡ ನನ್ನ ಗಂಡ ನನ್ನ ಗಂಡ ಮುತ್ತಿನ ಚಂಡ ಪ್ರಿಯ ದಾನೋ ಪುಂಡ. ನನ್ನ ಗಂಡ ಮುತ್ತಿನ ಚಂಡ ಮನಿಯಾಗ ದಾನೋ ಪುಂಡ.
ನನ್ನ ಗಂಡ ಮುತ್ತಿನ ಚಂದ ಮನೆಯಾಗ ದಾನೋ ಪುಂಡ.
ಮುತ್ತಿನ ಚಂಡ ದಾನ ಪುಂಡ, ನನ್ನ ಗಂಡ ಮುತ್ತಿನ ಚಂಡ.
ನನ್ನ ಗಂಡ ಮುತ್ತಿನ ಚಂದ ಮನೆಯಾಗ ದಾನೋ ಪುಂಡ.
ಪ್ರಿಯ ದಾನೋ ಪುಂಡ ನಿನ್ನ
ವೀರಾದಾನ ಪುಂಡ ಕಡಿದಾನು ನಿನ್ನ ರುಂಡ.
ಮನಿಯಾಗ ದನೋ ಪುಂಡ ಕಟದಾನೋ ನಿನ್ನ ರುಂಡ.
ಮನೆಯಾಗ ದಾನ ಪುಂಡ ಕಡಿದಾನು ನಿನ್ನ ರುಂಡ.
ಹೇಳ. ಹಸಬ್ಯಾಡ ಹೋಗೋ ಬಂಡ ಗಂಡ ಬಂದೇನೋ ಇಂದ. ಹಸಬ್ಯಾಡ ಹೋಗೋ ಬಂಡ ಕಂಡ ಬಂದೇನೋ ಇಂದ.
ಹೇ ನನ್ನ ಗಂಡ ಮುತ್ತಿನ ಗಂಡ ಮನೆಯಾಗ ದಾನೋ ಪುಂಡ. ನನ್ನ ಗಂಡ ಮುತ್ತಿನ ಗಂಡ ಮನೆಯಾಗ ದಾನೋ ಪುಂಡ.
ಇರ ಪಕ್ಷಿ ಪಾಸವಂತ ಕಡದ ತುಂಬ್ಯಾರೋ ನಿನ್ನ ಸಂಗ.
ವೀರಪತಿ ಬಾತಾವಂತ ಕಡಿದಾನೋ ನಿನ್ನ ರುಂಡ.
ಲೇ ಜನವ,
ಇರ ಪಕ್ಷಿ ಪಾಸವಂತ ಕಡದ ತುಂಬ್ಯಾರೋ ನಿನ್ನ.
ವೀರಪತಿ ಬಾತಾವಂತ ಕಡಿದಾನೋ ನಿನ್ನ ರುಂಡ.
ಎಳಬ್ಯಾಡ ಹೋಗೋ ಬಂಡ ಹಾಕಿ ಬಿಡ್ತಾರೋ ತುಂಡ. ಎಳಬ್ಯಾಡ ಹೋಗೋ ಬಂಡ ಹಾಕಿ ಬಿಡ್ತಾರೋ ಗುಂಡ.
ಹೇ ನನ್ನ ಗಂಡ ಮುತ್ತಿನ ಗಂಡ ಮನೆಯಾಗ ದಾನೋ ಪುಂಡ. ನನ್ನ ಗಂಡ ಮುತ್ತಿನ ಗಂಡ ಮನೆಯಾಗ ದಾನೋ.
ನೋಡು ಸಂಗ, ನನ್ನ ಗಂಡ ಬಾ ಮೈದಿನ್ರು ಬೈಲ್ ಹೊಂಗಲಕ ಬಾಳ ಪುಂಡ್ರು.
ಏನ ಗಂಗಾ? ಇದ್ರ ಇದ್ದಿರ್ಬೋದು.
ಸಂಗ, ನನ್ನ ಮೈದುನ್ರು ಬಾಳ ಕೆಟ್ಟದಾರು.
ಹಾ, ಇದ್ದಿರ್ಬೇಕ
ಸಂಗ ಕಡದ ನಿನ್ನ ಹೊಳಿ ಬಾಯಿ ಕನ್ಸ್ಯಾರು. ಸಂಗ ನನ್ನೇನ ಮಾಡ್ತಿ, ದೂರ ನಿಂತು ಮಾತನಾಡು.
ಗಂಗಾ. ಹಾಗಾದ್ರೆ ಹೇಳ್ತೀನಿ ಕೇಳಂತ ನಾಗ.
ಆ ಸಂಗ ಚಂದ ಹೇಳುವಂತ ನಗು.
ಆ ಚಿಕ್ಕ ಪ್ರಾಯ ಬಂದ ಮರ್ಗತ್ತೀನಿ ತಿಳ್ಕೋರ ಹುಡುಗಿ ಮರ್ಬೇಡ ನಾನು ನಮ್ಮೆ ಕರ್ಕೋರ. ಹಂಗ ಹೇಳ್ತೀನಿ.
ಚಿತ್ತ ಪ್ರಾಯ ಬಂದ ಮರ್ಗಾತೀನಿ ತಿಳ್ಕೋರ ಮರ್ಜಿ ಮರಬೇಡ ನನ್ನ ಮೇ ಕರ್ಕೋರ.
ಚಿಕ್ಕ ಪ್ರಾಯ ಬಂದ ಚಿಕ್ಕ ಪ್ರಾಯ ಬಂದ ಮರ್ಗತ್ತೀನಿ ತಿಳ್ಕೋರ ಹುಡುಗಿ ಮರಿಬೇಡ ನಾನು ನಮ್ಮೆ ಕರ್ಕೋರ.
ಚಿಕ್ಕ ಪ್ರಾಯ ಬಂದ ಮರ್ಗತೀನಿ ತಿಳ್ಕೋರ ಮರ್ಜಿ ಮರಬೇಡ ನನ್ನ ಮೇ ಕರ್ಕೋರ.
ಗಂಗಾ ಹೇಳ್ತೀನಿ. ಹುಚ್ಚ ಗುಲಾಬಿ ಹುಚ್ಚ ಗುಲಾಬಿ ಎಣ್ಣೆ ಹಚ್ಚಿ ಎರ್ಕೋರ ಮರ್ಜಿ ಮುರಿಬೇಡ ನಾನು ನಮ್ಮೆ ಕರ್ಕೋರ.
ಉಚ್ಚ ಗುಲಾಬಿ ಉಚ್ಚ ಗುಲಾಬಿ ಉಚ್ಚ ಗುಲಾಬಿ ಎಣ್ಣೆ ಹಚ್ಚಿ ಎರಕೋರ ಮಜ್ಜಿ ಮರಬೇಡ ನನ್ನಮ್ಮೆ ಕರ್ಕೋರ.
ಸಿರಿ ಉಡನಾಡಿ ದಿವ್ಸಕ್ಕೊಂದ ತರ ತರ
ಆಯ್.
ಸರಿ ಉಡನಾಡಿ ದಿವಸಕ್ಕೊಂದ ತರ ತರ
ಹುಡುಗ ತೊಡನಾಡಿ ದಿವ್ಸಕ್ಕೊಂದ ತರ ತರ.
ಕುಸ ತೊಡನಾಡಿ ಬಂಗಾರ ಜರ ತರ.
ಹುಚ್ಚ ಗುಲಾಬಿ ಹುಡುಗಿ ಗುಲಾಬಿ ಎಣ್ಣೆ ಹಚ್ಚಿ ಎರ್ಕೋರ ಮರ್ಜಿ ಮುರಿಬೇಡ ನಾನು ನಮ್ಮೆ ಕರೆಕೋರ.
ಆಹಾ.
ಗಂಗಾ ಹೇಳ್ತಾರೆ ಕೇಳ.
ಗುಲಾಬಿ ಹುಚ್ಚ ಗುಲಾಬಿ ಎಣ್ಣೆ ಹಚ್ಚಿ ಎರಕೋರ ಮಸಿ ಮರಬೇಡ ನನ್ನೊಮ್ಮೆ ಕರ್ಕೋರ.
ಏನ ಗಂಗಾ, ಹಿಂದಕ್ಕೆ ಶ್ರೀರಾಮಚಂದ್ರನ ಸೀತ ಮಾತಿಗೆ ದಶಗಂಟ ರಾವಣ ದೇವಾದಿ ದೇವತೆ ಸಭೆಯಲ್ಲಿ ಗೆದ್ದ ಒಯ್ದ ಕದ್ದ ಹೋದ.
ಹಾ. ಮಾತೇನೇನು? ಹಾ ಹಾ. ಸಭೆಯಲ್ಲಿ ಕದ್ದು ಹೋದ್ ನೀ ಯಾಕೆ ಕದ್ದು ಹೋಯ್ತಿ? ಅಂಜಿಕ್ ಬಂದದ.
ನನ್ನ ಲಂಕಪಡೆಗೆ ಇಡಲಿಲ್ಲವೇ?
ಹಾ ಹಾ.
ಅದರಂತೆ ಗಂಗಾ ನಿನ್ನನ್ನು ಗೆದ್ದ ಒಯ್ದ ಕದ್ದ ಹೋದ ನನ್ನ ಮೇಲ್ಮಂದ್ರ ಇಟ್ಟು ಮೂರು ದಿನ ಆಳದಿದ್ದರೆ ನನ್ನ ಹೆಸರು ಸಾಹುಕಾರ ಸಂಖ್ಯನಲ್ಲ.
ಹಾ. ಹಾ.
ಬಿಡುದಿಲ್ಲ ಗಂಗೆ, ನಿನ್ನ ಬಿಟ್ಟ ಹೋಗು.
ಏ
ಹ್ಮ್
ಸಂಗ ಮತ್ತಾರ ಹೇಳ್ತಾರೆ ಕೇಳುತ್ತ
ಅದೇನದು ಚಂದ ಹೊಡೆದು ಹೇಳುವಂತನಾಗ
ಹೇಳಬೇಡ ಸಂಗ್ಯಾ ನಿನ್ನ ದೊಡ್ಡತನ, ಹೇಳಬೇಡ ಹುಡುಗ ನಿನ್ನ ದೊಡ್ಡತನ, ಕಂಡ ಬಂದಿನ ಯಾವ ದೇವಸ್ಥಾನ ಸತ್ತ ಹೋಗ್ಯಾನ ದಸಮುಖ ರಾವಣ ಕೇಳ.
ಗಂಡ ಬದಲು ಯಾವ ದೇವತನ ಏನೇನೋ
ಹೇಳಬೇಡ ಸಂಗ್ಯಾ ನಿನ್ನ ದೊಡ್ಡತನ, ಹೇಳಬೇಡ ಹುಡುಗ ನಿನ್ನ ದೊಡ್ಡತನ, ಕಂಡ ಬಂದಿನ ಯಾವ ದೇವಸ್ಥಾನ ಸತ್ತ ಹೋಗ್ಯಾನ ದಸಮುಖ ರಾವಣ ಕೇಳ.
ಹಂಗಾರೆ ಜನವರ.
ದೊಡ್ಡತನ.